ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ಒಂದು TATA Ace ಒಂದು HT ಒಂದು ಗಾಡಿ ಕಳ್ಸ್ಕೊಡ್ತೀರಲ್ಲ? ಹಲೋ.
ಹಾಂ.
ಎಷ್ಟು ಮಾಡಲ್ಲ ಗಾಡಿ ಇದು?
2017 ಸರ್.
2017.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second sir.
Insurance documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಇನ್ಸೂರೆನ್ಸ್ ಮುಂದೆ ಸರ್.
ಮುಗಿದಿದೆಯಾ?
ಹಾಂ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೇನೆ ಸರ್, ಹಂಗೆ ಕೊಡ್ತೇನೆ ಸರ್. 1.30 ಸರ್, 2.30 ಸರ್, 2.30.
2.30?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್
ಎಷ್ಟು ರನ್ ಆಗಿದೆ ಅಂದರೆ?
ಅದೇ ಬೆಳಿಗ್ಗೆ ರನ್ನಿಂಗ್ ಎಷ್ಟು ಗೊತ್ತಿಲ್ಲ ಸರ್, ಬೆಳಿಗ್ಗೆ ನೋಡಿ ಹೇಳ್ತೀನಿ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಟೈರ್ ಚೆನ್ನಾಗಿದೆ ಸರ್, ಹಾಕಿದ್ದೀವಿ ಸರ್.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನಾಗಿಲ್ಲ ಸರ್.
ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಾ ಇದೆ. HTನ ಇದು?
ಹಾಂ ಸರ್.
TATA HT?
ಹಾಂ ಸರ್.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್?
ನಮಗೆ ಲೊಕೇಶನ್ ರಾಯಚೂರು ಸರ್.
ಯಾವುದು?
ರಾಯಚೂರು, ರಾಯಚೂರು ಜಿಲ್ಲಾ ಸರ್, ಮಾನ್ವಿ ತಾಲೂಕು, ಅರಿವಿ ಗ್ರಾಮ ಸರ್.
ರಾಯಚೂರು ಡಿಸ್ಟಿಕ್ಕು?
ಸಿರವಾರ ತಾಲೂಕು ಸರ್.
ಹಾಂ.
ಅರಿವಿ ಗ್ರಾಮ ಸರ್.
ಅಡವಿ ಗ್ರಾಮ?
ಅರಿವಿ, ಅರಿವಿ ಸರ್, ಅರಿವಿ.
ಅರವಿ ಗ್ರಾಮನಾ?
ಹಾಂ.
ರಾಯಚೂರು ಡಿಸ್ಟಿಕ್ಕಾ?
ಹಾಂ ಸರ್.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
2.35 ಸರ್.
2,30,000ನಾ?
ಹಾಂ ಸರ್.
2.30 ಫೈನಲ್ ಎಷ್ಟಕ್ಕೆ ಕೊಡ್ತೀರಾ?
ಫೈನಲ್ ಒಂದು 10,000 ಆ ಕಡೆ ಈ ಕಡೆ ಆಗುತ್ತೆ ಸರ್.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
2.30 ಅಂದರೆ ಒಂದು 2.20 ಕೊಡ್ತೀರಾ ಫೈನಲು?
ಹಾಂ ಸರ್.
2,20,000 ಫೈನಲಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್. ಹಾಂ, ಮಾಡಿಕೊಡಿ ಸರ್.
Thank you.
ಹಾಂ ಸರ್.